ಸಂಘವು ಮೊದಲ ಬಾರಿಗೆ ರಾಜಕೀಯ ಪಕ್ಷವೊಂದನ್ನು ಸ್ಥಾಪಿಸಲು ಹೊರಟಿತ್ತು. ಎಲ್ಲ ಸರಿ, ಆದರೆ ರಾಜಕೀಯ ಪಕ್ಷ ಸ್ಥಾಪಿಸಲು ಒಬ್ಬ ಬಲಿಷ್ಠವಾದ ನಾಯಕ ಬೇಕಲ್ಲ. ಅಂಥ ನಾಯಕರು ಯಾರಿದ್ದಾರೆ? ಭಾರತ ದೇಶದಲ್ಲಿ ನೆಹರುವನ್ನು ಸಮರ್ಥವಾಗಿ ಎದುರಿಸಬಲ್ಲ, ಎದುರು ಹಾಕಿಕೊಂಡು ಗೆಲ್ಲಬಲ್ಲ ನಾಯಕರು ಯಾರಿದ್ದಾರೆ? ಹೀಗೆ ಸಂಘ ಒಬ್ಬ ನಾಯಕನ ಹುಡುಕಾಟದಲ್ಲಿ ತೊಡಗಿತು. ಆಗ ಅವರಿಗೆ ದೊರೆತ ಸಿಕ್ಕಿದ ವ್ಯಕ್ತಿಯೇ ಶ್ಯಾಮ್ ಪ್ರಸಾದ್ ಮುಖರ್ಜಿ. ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಕೂಡ ನೆಹರು ಆಡಳಿತದ ಬಗ್ಗೆ ಅಸಮಾಧಾನ ಹೊಂದಿದ್ದರು. ಕೆಲವು ಸಂಗತಿಗಳಿಂದ ಬೇಸರಗೊಂಡ ಅವರು ನೆಹರು ಕ್ಯಾಬಿನೆಟ್ಟಲ್ಲಿ ಇದ್ದವರು ರಾಜೀನಾಮೆ ನೀಡಿ ಅದರಿಂದ ಹೊರಬಂದರು. ನಂತರ ಅವರು ಅವರದೇ ಒಂದು ಪಕ್ಷವನ್ನು ಸ್ಥಾಪಿಸಲು ನಿರ್ಧರಿಸಿದ್ದರು. ಯಂಗ್ ಪೀಪಲ್ಸ್ ಪಾರ್ಟಿ ಎನ್ನುವ ರಾಷ್ಟ್ರೀಯ ಪಕ್ಷವೊಂದನ್ನು ರಚಿಸುವ ಬಗ್ಗೆ ಅವರು ಸುಳಿವು ನೀಡಿದ್ದರು. ಹೀಗೆ ಮುಖರ್ಜಿ ಅವರು ಒಂದು ಪಕ್ಷವನ್ನು ಸ್ಥಾಪಿಸಲಿದ್ದಾರೆ ಎನ್ನುವ ವಿಷಯ ಆರ್ ಎಸ್ ಎಸ್ನ ಸಂಘದ ನಾಯಕರಿಗೆ ತಿಳಿಯಿತು. ಸಂಘದ ನಾಯಕರು ಕೂಡ ಒಬ್ಬ ನಾಯಕನ ಹುಡುಕಾಟದಲ್ಲಿ ಇದ್ದರು. ಅವರು ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರನ್ನೇ ಯಾಕೆ ಅವರ ನಾಯಕರಾಗಿ ಆಯ್ಕೆ ಮಾಡಬಾರದು ಎನ್ನಿಸಿತು. ನಂತರ ಸಂಘದ ನಾಯಕರು ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರನ್ನು ಸಂಪರ್ಕಿಸಿದರು. ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಯಂಗ್ ಪೀಪಲ್ಸ್ ಪಾರ್ಟಿ ಯಾವ ಬಗೆಯ ಸಂರಚನೆಯನ್ನು ಹೊಂದಿದೆ, ಯಾವ್ಯಾವ ನಾಯಕರು ಇರಲಿದ್ದಾರೆ ಎನ್ನುವ ಬಗ್ಗೆ ಯಾರಿಗೂ ಮಾಹಿತಿ ಇರಲಿಲ್ಲ. ಆ ಪಕ್ಷದ ಸಿದ್ಧಾಂತ, ಅಜೆಂಡಾಗಳ ಬಗ್ಗೆ ಮಾಹಿತಿ ಇರಲಿಲ್ಲ. ಮುಖರ್ಜಿ ಅವರು ಸಭೆ ಕರೆದಲ್ಲೆಲ್ಲ ಜನಸಾಗರವೇ ಹರಿದು ಬರುತ್ತಿತ್ತು. ಎಲ್ಲ ಕಡೆ ಅವರಿಗೆ ಅಪೂರ್ವವಾದ ಜನಬೆಂಬಲ ದೊರೆಯುತ್ತಿತ್ತು. ಜನರ ಬೆಂಬಲ ಕಂಡು ಮುಖರ್ಜಿ ಅವರಿಗೆ ರೋಮಾಂಚನ ಉಂಟಾಗುತ್ತಿತ್ತು. ಹಾಗಾಗಿ ರಾಷ್ಟ್ರಮಟ್ಟದಲ್ಲಿ ಪಕ್ಷವೊಂದನ್ನು ರಚಿಸುವ ನಿರ್ಧಾರವನ್ನು ಅವರು ತೆಗೆದುಕೊಂಡಿದ್ದರು. ಅವರಲ್ಲಿ ಪ್ರಖರವಾದ ಚಿಂತನೆಗಳಿದ್ದವು. ದೇಶವನ್ನು ಅಭಿವೃದ್ಧಿ ಕೊಂಡೊಯ್ಯಲು ಬೇಕಾದ ರೂಪುರೇಷೆಗಳು ಇದ್ದವು. ಹಾಗಾಗಿ ಪಕ್ಷವೊಂದನ್ನು ರಚಿಸುವ ನಿರ್ಧಾರದಲ್ಲಿ ಅವರು ಒಂದು ಸಭೆಯನ್ನು ದೆಹಲಿಯಲ್ಲಿ ಆಯೋಜಿಸಿದರು. ಹತ್ತೊಂಬತ್ತು ಏಪ್ರಿಲ್ ಸಾವಿರದ ಒಂಬೈನೂರ ಐವತ್ತರಲ್ಲಿ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು ಒಂದು ರಾಷ್ಟ್ರೀಯ ಪಕ್ಷವನ್ನು ಸ್ಥಾಪಿಸುವ ಸಲುವಾಗಿ ಒಂದು ಸಭೆಯನ್ನು ಆಯೋಜಿಸಿದರು. ಈ ಸಭೆಯಲ್ಲಿ ಸಂಘದ ನಾಯಕರು ಕೂಡ ಭಾಗವಹಿಸಿದರು. ಈ ಸಭೆಯಲ್ಲಿ ಸಂಘದ ನಾಯಕರು ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರೊಂದಿಗೆ ಚರ್ಚೆ ನಡೆಸಿದರು. ಶ್ಯಾಮ್ ಪ್ರಸಾದ್ ಮುಖರ್ಜಿಯವರ ಚಿಂತನೆಗಳು, ಯೋಚನೆಗಳು ಸಂಘದ ನಾಯಕರ ಗಮನ ಸೆಳೆದವು. ರಾಜಕೀಯ ಪಕ್ಷವೊಂದನ್ನು ಸ್ಥಾಪಿಸಲು ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರೇ ಸೂಕ್ತವಾದ ನಾಯಕ ಎನ್ನುವ ಅಭಿಪ್ರಾಯ ಸಂಘದವರದಾಗಿತ್ತು.